ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಈ ಒಂದು ವಿಡಿಯೋ ತುಂಬಾ ವಿಶೇಷವಾದಂತಹ ವಿಡಿಯೋ ಆಗಿರುತ್ತೆ. ಯಾಕಂತಂದರೆ ಇದು ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನದ ಕುರಿತಾದ ಬಗ್ಗೆ ವಿಡಿಯೋ ಇದು. ಸೊ ಈ ಒಂದು ದೇವಸ್ಥಾನದ ವಿಶೇಷತೆ ಏನಂದರೆ ತುಂಬಾ ಶಕ್ತಿ ಇರುವಂತಹ ದೇವಸ್ಥಾನ. ನೀವೇನೇ ಒಂದು ಬೇಡ್ಕೊಂಡ್ರು ಮನಸ್ಸಲ್ಲಿ ಒಳ್ಳೇದನ್ನಿಟ್ಕೊಂಡು ಈ ತಾಯಿಗೆ ನೀವೇನಾದರೂ ಬೇಡ್ಕೊಂಡ್ರೆ ಅದು ಯಶಸ್ವಿಯಾಗಿ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ತುಂಬಾ ಜನ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರಿಂದ ಬರ್ತಾರೆ. ಮಂಗಳವಾರದೊತ್ತು ಮತ್ತು ಶುಕ್ರವಾರದೊತ್ತು ನೀವೇನಾದರೂ visit madi ಏನಾದರೂ ಬೇಡ್ಕೊಂಡ್ರೆ ದೇವರಲ್ಲಿ ಒಳ್ಳೆ ಮನಸ್ಸಿಂದ ಅದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನೀವು ಅಷ್ಟೇ ಈ ದೇವಸ್ಥಾನಕ್ಕೆ ನಿಮ್ಗೇನಾದರೂ ಕಷ್ಟಗಳಿದ್ದರೆ ಈ ದೇವಸ್ಥಾನಕ್ಕೆ visit ಮಾಡ್ಬೋದು. ಗೂಗಲಲ್ಲಿ ಇದರ ದೇವಸ್ಥಾನದ ನೇಮ್ ಹಾಕಿ ಚೆಕ್ ಮಾಡಿದ್ರೆ ಸಾಕು, ನಿಮಗೆ ಅಡ್ರೆಸ್ ಬರುತ್ತೆ. ಇದಿರೋದು ಬೆಂಗಳೂರಲ್ಲಿ. ಸೊ ತುಂಬಾ ರಶ್ ಇರುತ್ತೆ ಯಾವಾಗ್ಲೂ. ಆ್ಯಂಡ್ ನೀವು visit madi, ಕಷ್ಟ ಇದ್ದರೆ ನೀವು ದೇವ್ರ ಹತ್ರ ಬೇಡ್ಕೋಬೋದು, ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಹ ಆಗ್ಬೋದು.